ಸರ್ವೆ ನಂಬರ್ ಎಪ್ಪತ್ತು ನಂದು, ಸರ್ವೆ ನಂಬರ್ ಎಪ್ಪತ್ತೊಂದು ಬಾರ್ ಒಂದು ನಂದು, ಸರ್ವೆ ನಂಬರ್ ಎಪ್ಪತ್ತೆರಡು ಬಾರ್ ಒಂದು ನಂದು. ನಂದು ಬಂದು ಮೂವತ್ತಕ್ಕೆ ಅರವತ್ತೈದು ಒಂದಿದೆ, ಹಿಂದ್ಗಡೆ ಏಳು ಕುಂಟೆ ಏಳುವರೆ ಕುಂಟೆ ಒಂದಿದೆ, ಅದ್ರ ಹಿಂದ್ಗಡೆ ಐದು ಕುಂಟೆ ಒಂದಿದೆ. ಇದು ನಂದು ಜಾಗ. ವರುಣ್ ರೆಸಿಡೆನ್ಸಿ ಅವರು ಒಂದು ಲೇಔಟ್ ಮಾಡಿರ್ತಾರೆ. ಯಾಕಂದರೆ ಇಲ್ಲಿ ಆಗಿರೋದು ನಿಮ್ಗಳಿಗೂ ಮೋಸನೇ ಆಗಿರೋದು. ಮೋಸ ಯಾರಿಂದ? ವರುಣ್ ರೆಸಿಡೆನ್ಸಿ ಕಿಶೋರ್ ಕುಮಾರಿಂದ. ಅದಂತೂ ಘಂಟಾಘೋಷವಾಗಿ ಹೇಳ್ತೀನಿ. ನನ್ನ ಓನರ್ ಮಾಡಿರೋ ಫ್ರಾಡ್ ಇನ್ನೊಂದೇನು ಅಂತ ಹೇಳಿದ್ರೆ, ಸರ್ವೆ ನಂಬರ್ ಎಂಬತ್ತು ಬಿಟ್ಬಿಟ್ಟು ಸರ್ವೆ ಎಪ್ಪತ್ತೆರಡು ಬಿಟ್ಟು ಎಂಬತ್ತೊಂದು ಬಾರ್ ಒಂದರಲ್ಲೂ ಲೆವೆಟ್ ಮಾಡಿಬಿಟ್ಟು ಉಜ್ಜಿಬಿಟ್ಟಿದ್ದಾನೆ. ಇಲ್ಲೊಂದೇ ಅಲ್ಲ, ಯಾಕೆ ಇದನ್ನ? ಯಾಕಂದರೆ ನಾಳೆ ದಿವಸ ಬೇರೆಯವರು ಪ್ರಶ್ನೆ ಮಾಡ್ಬೋದು. ಸರ್ವೆ ನಂಬರ್ ಎಪ್ಪತ್ತು ನಂದು, ಸರ್ವೆ ನಂಬರ್ ಎಪ್ಪತ್ತೊಂದು ಬಾರ್ ಒಂದು ನಂದು, ಸರ್ವೆ ನಂಬರ್ ಎಪ್ಪತ್ತೆರಡು ಬಾರ್ ಒಂದು ನಂದು. ನಂದು ಬಂದು ಮೂವತ್ತಕ್ಕೆ ಅರವತ್ತೈದು ಒಂದಿದೆ, ಹಿಂದ್ಗಡೆ ಏಳು ಕುಂಟೆ ಏಳುವರೆ ಕುಂಟೆ ಒಂದಿದೆ, ಅದ್ರ ಹಿಂದ್ಗಡೆ ಐದು ಕುಂಟೆ ಒಂದಿದೆ. ಇದು ನಂದು ಜಾಗ. ಈ ಒಂದು ಪ್ಲ್ಯಾನ್ ಅಪ್ರೂವಲಲ್ಲಿ ಏನು ಮಾಡಿರ್ತಾರೆ, ಇಲ್ಲಿ ತೋರಿಸ್ಬೇಕಾದ್ರೆ ಇಲ್ಲಿ ಸಿಕ್ಸ್ಟಿ ಫೀಟ್ ರೋಡ್ ಅಂತೇಳಿ ಅವ್ರು ತೋರಿಸ್ಕೊಂಡಿರ್ತಾರೆ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಇದು ಸಿಕ್ಸ್ಟಿ ಫೀಟ್ ರೋಡ್ ಇಲ್ಲ. ಈ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಇದಾರಲ್ಲ, ವಾಟರ್ ಹೊಡೆಯೋರು ಇರ್ಬೋದು, ಈ ಗ್ರಾನೈಟ್ ಈ ಮಾರ್ವಾ ಇವ್ರು ಇದಾರಲ್ಲ, ಮಾರ್ವಾಡೀಸ್ ಇರ್ಬೋದು, ಇಲ್ಲ ಜೈನ್ what ever, ಇವರೆಲ್ಲ ಏನು ಮಾಡ್ತಾರೆ, ಗಾಡಿ ತಿರ್ಗಿಸ್ಬೇಕಾದ್ರೆ ನಾನು ಹಾಕಿದಂಥ ಕಲ್ಕುಚನೇ ಹೊಡೆದಾಕ್ಬಿಡ್ತಾರೆ.
ಎಷ್ಟು ವರ್ಷದಿಂದ
ನಾನು ಅನ್ಯಾಯ ಮಾಡ್ಕೊಂಡು ನನ್ನ ಜಾಗ ನಾನು ಬಿಡೋದಾದರೆ ಎಷ್ಟು ಮಾತ್ರಕ್ಕೆ ನ್ಯಾಯ? ನಂದು ನಂದು ಪ್ರಾಪರ್ಟಿ ನಂದು. ಈಗ ಅವ್ರದ್ದು ಒಂದೊಂದು ರೂಪಾಯಿ ಕೂಡಕ್ಕೆ ಹೆಂಗೆ ಅವರು ಬಂಡವಾಳ ಹಾಕಿರ್ತಾರೋ, ನಮ್ಮದು ಅಷ್ಟೇ. ನಾವು ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಕೂಡೋಕೆ ಅಲ್ವಾ ಯಾರೇ ಆಗಲಿ ತೊಗೋಬೇಕಂದ್ರೆ. ಸರ್ ಸಿಂಪಲ್ ಸರ್ ಸರ್ ಈಗ ನಂದು ಪ್ರಾಪರ್ಟಿ ಹಿಂದ್ಗಡೆ ಇದೆ, ಸರ್ವೆ ನಂಬರಲ್ಲೇ ಇದೆ, ಆಯಿತಾ?
ಸರ್ ಏನು ತೊಂದರೆ ಆಗಲ್ಲ.
ಈಗ ಅದನ್ನು ನಾನು ಇಲ್ಲಿ ಕ್ಲೋಸ್ ಮಾಡಿಕೊಂಡ್ರೆ ನಾನು ಎಲ್ಲಿಂದ ಹೋಗಲಿ, ಎಲ್ಲಿಂದ ಹೋಗಲಿ? ಅದನ್ನು ಅರ್ಥ ಮಾಡ್ಕೋಬೇಕಲ್ವಾ ಸರ್. ಹೇಳೋದು ಇದರಲ್ಲಿ ಯಾವ ರಾಜಕಾರಣಿ ವ್ಯಕ್ತಿಗಳು ಇಲ್ಲ. ಆದರೆ ಇವರು ಯಾರೋ ಮೋಸ್ಟ್ಲಿ ಮಾ ನಿನ್ನೆ ಕೊಟ್ಟಿರೋ ಸ್ಟೇಟ್ಮೆಂಟ್ ನೋಡಿದ್ರೆ ಅವ್ರಿಗೆ ಯಾರೋ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ, ಈ ಥರ ಅವ್ರ ಹೆಸ್ರು ಹೇಳು, ಇವ್ರ ಹೆಸ್ರು ಹೇಳು, ಇಂಥವ್ರ ಹೆಸ್ರು ಹೇಳು ಅಂತ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ ಅಂತ ನನಗೂ ಒಂದು ಅನಿಸುತ್ತೆ. ಅನಿಸುತ್ತೆ ಏನೋ ನಡೀತಾ ಇರ್ಬೋದು ಅದನ್ನೇ. ಸುಮಾರು ಲಕ್ಷ ಖರ್ಚು ಮಾಡಿ ಕಲ್ಕುಚ ಹಾಕಿದೆ, ಅದನ್ನು ಹೊಡೆದಾಕಿದ್ರು. ತಿರ್ಗಾ ಸ್ವಲ್ಪ ದಿವಸ ಆದಮೇಲೆ ನಾನು ವಿನಾಕಾರಣ ಇವ್ರಿಗೆ ಹೇಳ್ತಾನೆ ಇದೆ, ಯಾಕಂದರೆ ನಿಮ್ಗೆ ಗೊತ್ತಿಲ್ಲ, ಒಂದು ಐದಾರು ಲೋಟ್ ತಂದ್ಬಿಟ್ಟು ನನ್ನ ಪ್ರಾಪರ್ಟಿಲಿ ಏನೇನೋ ಡಸ್ಟು ಡಬ್ರೆಸ್ ಹೊಡೆದ್ಬಿಟ್ಟಿದ್ರು. ತಿರ್ಗಾ ನಾನೇ ಟ್ಯಾಕ್ಟ್ರಿ ಮಾಡಿ ಖಾಲಿ ಮಾಡಿಸ್ಮೇಲೆ ಇನ್ನು ನನಗೆ ಶಕ್ತಿ ಇಲ್ಲ, ಏನೋ ಎಷ್ಟು ಸರಿ ಹಾಕ್ಲಿ ಕಾಂಪೌಂಡು. ನಾನೇನು ಮಾಡ್ತೀನಿ, ಟ್ರಂಚ್ ಓಡಿಸ್ತೀನಿ. ಆವಾಗಲೂ ಏಕ ಸ್ಟ್ರೈಟ್ ಇದನ್ನು ಒಂದು ಕಲ್ಕುಚ ಕಾಣಿಸಿಲ್ಲ ಸರ್. ಇನ್ನೊಂದು ಸರಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ, ನಾನು ಒರಿಜಿನಲ್ ಇಟ್ಕೊಂಡು ಮಾತಾಡ್ತೀನಿ. ಇವ್ರ ಹತ್ರ ಅಲ್ಲ, ಆರ ವರುಣ್ ರೆಸಿಡೆನ್ಸಿದು ಜೆರಾಕ್ಸ್ ಇಟ್ಕೊಂಡು ಮಾತಾಡ್ತಿದ್ದಾರೆ. ನನ್ನ ಹತ್ರ ಜೆರಾಕ್ಸ್ ಅಲ್ಲ, ಇದೇ ವರುಣ್ ರೆಸಿಡೆನ್ಸಿ ನೋಡಿ, ಇದು ಒರಿಜಿನಲ್ಸ್. ನಾನು ಜೆರಾಕ್ಸ್ ಇಟ್ಕೊಂಡು ಮಾತಾಡೋನಲ್ಲ, ನನ್ನ ಸತ್ಯ ಏನು ರೆಕಾರ್ಡು. ನಾನು ಡಿಫೆಂಡ್ ಮಾಡ್ಕೊತ ಇರೋದು ಒಂದೇ, ನನ್ನ ಏನು ರೆಕಾರ್ಡ್ ಇದೆ ನಾನು ಡಿಫೆಂಡ್ ಮಾಡ್ಕೋತೀನಿ, ಅವ್ರು ಏನು ರೆಕಾರ್ಡ್ ಇದೆ ಅವ್ರು ಡಿಫೆಂಡ್ ಮಾಡ್ಕೊಳ್ಳಿ. ಇದರಲ್ಲಿ ಜಾನ್ವಿ ಇನ್ನೊಂದು ಹೇಳ್ತೀನಿ, ನಾವೊಬ್ಬ ಸ್ಥಳೀಕನಾಗಿ ಮುಖಂಡನಾಗಿ ಅಲ್ಲ, ಅವ್ರಿಗೂ ಏನು ನ್ಯಾಯ ಕೊಡಿಸ್ಬೇಕೋ ನಾವು ಜೊತೆಲಿದ್ದು ನ್ಯಾಯ ಕೊಡಿಸ್ತೀನಿ. ನಂಬಬೇಕಾಗತ್ತೆ. ನಂಬದೆ ನಂಬಿಕೆ ಇಲ್ಲ ಅಂದಿದ್ದರೆ ಇವ್ರು ಇಷ್ಟು ದಿವಸ ಇಲ್ಲಿ ಓಡಾಡೋಕ್ಕೆ ಆಗ್ತಾ ಇರಲಿಲ್ಲ. ಅದನ್ನು ಅವ್ರ ಮುಂದೆನೇ ಹೇಳ್ತಾ ಇದ್ದೀನಿ. ಏನಿದೆ ಬೇಕಾದ್ರೆ ನಾವು ಕೂತ್ಕೊಂಡು ಅದು ಪಂಚಾಯತಿ ಅವ್ರು ನಿನ್ನೆ ಅವ್ರು ಮೋಸ್ಟ್ಲಿ ಪಂಚಾಯತಿ ಅವ್ರಿಗೆ ಇನ್ನೂ ಯಾರ್ಯಾರಿಗೋ ಕೊಟ್ಟಿದ್ದಾರೆ, ಅವ್ರ ಮುಖಾಂತರನೇ, ಇಲ್ಲ ತಹಸೀಲ್ದಾರ್ ಮುಖಾಂತರನೋ ಇಲ್ಲ ಸರ್ವೆ ಅವ್ರ ಮುಖಾಂತರನೋ ಇಲ್ಲ ಅಂದರೆ ಪಂಚಾಯತಿಯವ್ರ ಮುಖಾಂತರನೋ ನಾವು ಇದನ್ನು ಅಳ್ಸೋಣ. ಈಗ ನನ್ನ ನೀವು ಸರಿಗಿಲ್ಲ ಅಂತ ಅಂದ್ಬಿಟ್ರಿ, ಇವಾಗ ತಿರ್ಗಾ ಇವಾಗ ನನ್ನ ಮನ್ಸು ಹೆಂಗೆ ಒಪ್ಕೊಳ್ಳುತ್ತೆ ನಿಮ್ಗೆ ಸಹಾಯ ಮಾಡಬೇಕು ಅಂತೇಳಿ? ಈಗ ನನಗಿದೆ ಆಯಿತು, ಎಲ್ಲೋ ಒಬ್ರು ಹೆಸರು ಹೇಳಿದಾಗ ಅವ್ರು ಯಾವ ರೀತಿ ಇವಾಗ ಸಹಾಯ ಮಾಡು ಅಂತ ಹೇಳಿದ್ರೆ ಇವಾಗ ನಾವು ನನ್ನ ಕಾಲು ನಾನು ಕಾಲು ಕೈ ಕಟ್ ಕಟ್ ಕಟ್ಟಬೇಕು ಜನಗಳಿಗೋಸ್ಕರ. ಈಗ ಏನೋ ಆಗೋಗ್ಬಿಟ್ಟಿದೆ, ತಪ್ಪಾಗೋಗ್ಬಿಟ್ಟಿದೆ, ದಯವಿಟ್ಟು ಮನ್ ಯಾರಿಗೂ ಎಲ್ಲ ನೀವೆಲ್ಲ ಹೆಂಗೆ ಮನುಷ್ಯರು, ನಾನು ಮನುಷ್ಯ. ಆಗ ನನ್ನ ಬೈದರೆ ನಿಮ್ಗೆ ಖುಷಿ, ನಿಮ್ಮ ಬೈದರೆ ನನಗೆ ದುಃಖ ಅಲ್ವಾ? ನಿಮ್ಮನ್ನು ಆದರೂ ಅಂದರೂ ನನಗೆ ದುಃಖ ಆಗುತ್ತೆ, ನನ್ನಂದ್ರೂ ನೀವು ದುಃಖ ಪಡಬೇಕು, ಅವಾಗಲೇ ನನಗೂ ಒಂದು ಸಿಂಪತಿ ಬರೋದು. ಈಗ ವಿನಾಕಾರಣ ನಿನ್ನೆ ಅವ್ರನ್ನ ತೇಜೋವಧೆ ಮಾಡಿಬಿಟ್ಟು ಇವಾಗ ನನಗೆ ನ್ಯಾಯ ಕೊಡಿಸಿ ಅಂತ ಹೇಳಿದ್ರೆ ಎಲ್ಲೋ ಇದ್ದವ್ರನ್ನ ಹೇಗೆ ನ್ಯಾಯ ಕೊಡ್ಸೋಕ್ಕಾಗುತ್ತೆ? ಹೆಂಗೆ ಕೇಳ್ಬೋದು ಸರ್ ಈಗ ನೀವು ಹೇಳಿ? ಕೇಳೋಕ್ಕಾಗುತ್ತಾ? ಆದರೂ ನಾನು ಜ ಜನಗಳ ಪರವಾಗಿ ಅವರೂ ಇದ್ದಾರೆ. ಯಾರಾದರೂ ಕೂಡ ನೀವು ಅವ್ರ ಹೆಸ್ರುಗಳು ಕೆಲವ್ರು ಯಾರ್ಯಾರ್ದೋ ಹೆಸರು ಹೇಳ್ಬಿಟ್ಟಿದ್ದೀರಾ, ಅವರುಗಳು ಕೂಡ ಜನಗಳು ಪರವಾಗಿದ್ದಾರೆ, ನಿಂತ್ಕೊಂಡು ಹೇಳೋರು ಬೇಕಾಗಿತ್ತು. ಅವ್ರಿಗೆ ಮಂದಟ್ಟು ಮಾಡಿಬಿಟ್ಟು ನೀವು ಮಂದಟ್ಟು ಮಾಡ್ಕೋಬೇಕಾಗ.
ವರುಣ್ ಲೇಔಟ್ಗೆ ಸಂಬಂಧಪಟ್ಟಂತೆ ಕಲ್ಕುಚ್ಚುಗಳನ್ನು ಮತ್ತು ಕಂಪೌ ಕಾಂಪೌಂಡ್ ಹಾಕೋದಕ್ಕೆ ಬಂದರು ಅಂತ ಹೇಳಿದ್ದೇನೆ. ಇಲ್ಲಿನ ರೆಸಿಡೆನ್ಸ್ ಅವರು ಕರೆದ್ರು, ಬಂದ್ವಿ, ಸುದ್ದಿ ಮಾಡಿದ್ವಿ. ಅವರು ಏನು ಇವತ್ತು ಅದಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಫಿಕೇಶನ್ ಕೊಡೋಕೆ ಬಂದಿದ್ದಾರೆ. ನಿಜವಾಗ್ಲೂ ಇಲ್ಲಿ ರಸ್ತೆ ಎಷ್ಟು ಅಡಿ ಇದೆ ಮತ್ತು ವರುಣ್ ಲೇಔಟ್ ಎಷ್ಟು ಜಾಗ, ನಿಮ್ಮದು ಯಾವುದು ಜಾಗ?
ನಿನ್ನೆ ಆ್ಯಕ್ಚುಲಿ ಸರ್ವೆ ನಂಬರಲ್ಲಿ ಎಂಬತ್ತು ಬಾರ್ ಒಂದು ಎಂಬತ್ತು ಆಮೇಲೆ ಎಪ್ಪತ್ತ ಎರಡು ಬಾರ್ ಒಂದು ಇದರಲ್ಲಿ ವರುಣ್ ರೆಸಿಡೆನ್ಸಿ ಅವರು ಒಂದು ಲೇಔಟ್ ಮಾಡಿರ್ತಾರೆ. ಲೇಔಟ್ ಮಾಡಬೇಕಾದ್ರೆ ಕನ್ವರ್ಷನ್ ಕನ್ವರ್ಟೆಡ್ ಲೇಔಟೆ, ಆದರೆ ಒಂದು ಪ್ಲ್ಯಾನ್ ಅಪ್ರೂವಲಲ್ಲಿ ಏನು ಮಾಡಿರ್ತಾರೆ, ಇಲ್ಲಿ ತೋರಿಸ್ಬೇಕಾದ್ರೆ ಇಲ್ಲಿ ಸಿಕ್ಸ್ಟಿ ಫೀಟ್ ರೋಡ್ ಅಂತೇಳಿ ಅವ್ರು ತೋರಿಸ್ಕೊಂಡಿರ್ತಾರೆ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಇದು ಸಿಕ್ಸ್ಟಿ ಫೀಟ್ ರೋಡ್ ಇಲ್ಲ. ಇದು ಸರ್ವೆ ನಂಬರ್ ಎಂಬತ್ತು ಬಂದು ರೈಟ್ ಸೈಡ್ಗೆ, ನಾನು ನಿಂತ್ಕೊಂಡಿರೋ ರೈಟ್ ಸೈಡ್ಗಿದೆ. ಮುಂದೆ ಸರ್ವೆ ನಂಬರ್ ಎಪ್ಪತ್ತಿದೆ, ಹಿಂದ್ಗಡೆ ಅದಾದಮೇಲೆ ಎಪ್ಪತ್ತೊಂದು ಬಾರ್ ಒಂದಿದೆ, ಅದಾದಮೇಲೆ ಎಪ್ಪತ್ತೆರಡು ಬಾರ್ ಒಂದಿದೆ. ಅದರಲ್ಲಿ ಇವ್ರಿಗೆ ಲೇಔಟ್ ಆಗಿರೋದು ಬಂದು ಎಂಬತ್ತು ಎಂಬತ್ತರಲ್ಲಿ ಎರಡು ಎಕರೆ ಇಪ್ಪತ್ನಾಲ್ಕು ಕುಂಟೆ, ಹಾಗೆ ಎಪ್ಪತ್ತೆರಡು ಬಾರ್ ಒಂದರಲ್ಲಿ ಇಪ್ಪತ್ತೈದು ಕುಂಟೆಯಲ್ಲಿ ಇವರು ಲೇಔಟ್ ಆಗಿರೋದು. ನಿರ್ಮಾಣ ಮಾಡಿರಬೇಕಾಗಿದ್ದು, ಯಾಕಂದರೆ ಕನ್ವರ್ಷನ್ ಆಗಿರೋದು ಅಷ್ಟೇ. ಇವ್ರು ಏನು ಮಾಡಿರ್ತಾರೆ, ಜನಗಳಿಗೆ ಯಾಮಾರಿಸೋ ಸಲುವಾಗಿ ಅವರು ಅರವತ್ತಡಿ ಮುಂದೆಯಿಂದ ರಸ್ತೆ ಇದೆ ಅಂತ ತೋರಿಸಿದ್ದಾರೆ. ಎಲ್ಲೂ ನಕಾಶೆ ರಸ್ತೆ ಅಲ್ಲ ಇದು. ಈಗ ಇವರು ಈ ಕಡೆ ಓನರ್ ಅವರು ಅವರು ಒಂದು ಸ್ವಲ್ಪ ಬಿಟ್ಟಿರ್ತಾರೆ ದಾರಿ ಓಡಾಡೋಕ್ಕೆ, ಆಯಿತು ಓಡಾಡ್ತಾ ಇರ್ಬೇಕಾರೆ ಅಂತೇಳಿ ಬಾಯಿ ಮಾತಲ್ಲಿ ನಡೆದಿರ್ಬೋದು. ಆದರೆ ನನಗಿಲ್ಲಿ ಸರ್ವೆ ನಂಬರ್ ಎಪ್ಪತ್ತು ನಂದು, ಸರ್ವೆ ನಂಬರ್ ಎಪ್ಪತ್ತೊಂದು ಬಾರ್ ಒಂದು ನಂದು, ಸರ್ವೆ ನಂಬರ್ ಎಪ್ಪತ್ತೆರಡು ಬಾರ್ ಒಂದು ನಂದು. ನಂದು ಬಂದು ಮೂವತ್ತಕ್ಕೆ ಅರವತ್ತೈದು ಒಂದಿದೆ, ಹಿಂದ್ಗಡೆ ಏಳು ಕುಂ ಏಳುವರೆ ಕುಂಟೆ ಒಂದಿದೆ, ಅದ್ರ ಹಿಂದ್ಗಡೆ ಐದು ಕುಂಟೆ ಒಂದಿದೆ. ಇದು ನಂದು ಜಾಗ. ಈ ಹಿಂದೆ ಮೂರು ವರ್ಷದಿಂದ, ಇದು ನಿನ್ನೆ ಮೊನ್ನೆ ಬಂದು ನಾನು ಮಾಡಿರೋ ಕೆಲಸ ಅಲ್ಲ ಇದು. ಈ ಹಿಂದೆ ನಾನು ಮುಂದೆ ಬಂದಾಗ ನನ್ನ ಜಾಗದಲ್ಲಿ ನನ್ನ ಪೊಸಿಷನ್ ನಾನು ಅವತ್ತು ಇದ್ದೆ ಇವತ್ತು ತೊಗೊಬೇಕಾದ್ರೆ ನಾನು ಕಲ್ಕುಚ್ ಹಾಕೋತಿದ್ದೆ. ಯಾಕಂದರೆ ನೋಡಿ, ವಿನಾಕಾರಣ ನನಗೆ ಪಬ್ಲಿಕ್ ಸಮಸ್ಯೆ ಇಲ್ಲ, ಈ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಅವ್ರದ್ದೇ ಜಾಸ್ತಿ ಇಲ್ಲಿ ಸಮಸ್ಯೆ. ಈಗ ರಾತ್ರಿ ಇಲ್ಲಿ ಜಾಗ ಖಾಲಿ ಇದ್ದರೆ ಏನಂದರೆ ವೇಸ್ಟ್ ಅಂದರೆ ವೇಸ್ಟ್ ಅಂತ ಹಾಕ್ಬಿಡ್ತಾರೆ. ಈಗ ಇಷ್ಟೆಲ್ಲ ಮಾತಾಡ್ತಾರೆ ನೋಡಿ, ಅಲ್ಲಿ ನನ್ನ ಪ್ರಾಪರ್ಟಿ ಇದು, ನನ್ನ ಪ್ರಾಪರ್ಟಿ ಒಳಗೆ ಪ್ರತಿಯೊಬ್ಬರು ವೇಸ್ಟು ಏನು ಡೈಲಿ ಮನೆ ಯೂಸ್ ಮಾಡ್ತಾರೆ, ತಂದು ತಂದು ಅಲ್ಲಿ ಲಾಟ್ ಹಾಕ್ತಾರೆ. ಈ ಹಿಂದೆ ಹಾಕಿದ ಕಲ್ಕುಚ ಹಾಕಿದ್ನ ಪಬ್ಲಿಕ್ ಹೊಡೆದಾಕಿದ್ರು ಅಂತ ನಾನು ಇವತ್ತೂ ಆ ಸ್ಟೇಟ್ಮೆಂಟ್ ಕೊಡೋಲ್ಲ. ಈ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಇದ್ದಾರಲ್ಲ, ವಾಟರ್ ಹೊಡಿಯೋರು ಇರ್ಬೋದು, ಈ ಗ್ರಾನೈಟ್ ಈ ಮಾರ್ವಾ ಇವ್ರು ಇದ್ದಾರಲ್ಲ, ಮಾರ್ವಾಡೀಸ್ ಇರ್ಬೋದು, ಇಲ್ಲ ಜೈನ್ what ever, ಇವರೆಲ್ಲ ಏನು ಮಾಡ್ತಾರೆ, ಗಾಡಿ ತಿರ್ಗಿಸ್ಬೇಕಾದ್ರೆ ನಾನು ಹಾಕಿದಂಥ ಕಲ್ಕುಚನೇ ಹೊಡೆದಾಕ್ಬಿಡ್ತಾರೆ.
ಎಷ್ಟು ವರ್ಷದಿಂದ ಹಾಕಿದ್ದು?
ಹಾಕಿದ್ದು ನಾನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, may be December or something, ಎಕ್ಸಾಕ್ಟಾಗಿ ಅಂದರೆ ಇಪ್ಪತ್ತೆರಡರಲ್ಲಿ.
ಓಕೆ, ಮೂರು
ಅಂಥ ಟೈಮಲ್ಲೇ ನಾನು ಮೂರು ವರ್ಷ ಆಗಿದೆ. ಅದು ನಿನ್ನೆ ಅವರೇ ಯಾರೋ ಲೇಡಿ ಸ್ಟೇಟ್ಮೆಂಟು ಕೊಟ್ಟಿದ್ದಾರೆ, ನಾನು ವೀಡಿಯೋ ನೋಡಿದ್ದೀನಿ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನಾದರೆ ಮಾನವೀಯತೆಯಿಂದ ಸಿ ಇದು ಜಿಗ್ಜಾಗ್ ಎಲ್ಲಿ ರಸ್ತೆ ನನ್ನ ಪ್ರಾಪರ್ಟಿ, ಜಿಗ್ಜಾಗ್ ಬಂದರೆ ಇವ್ರಿಗೆ ಓಡಾಡೋಕ್ಕೆ ತೊಂದರೆ ಅಲ್ಲ, ಜನ ಪ್ಯಾನಿಕ್ ಆಗಿಬಿಡ್ತಾರೆ. ಏಕಾಏಕಿ ಬಂದು ನಾನು ಅರವತ್ತಡಿ ಇರೋಂಥ ರಸ್ತೆನ ನನ್ನ ಜಾಗ ನಾನು ತೊಗೊತೀನಿ ಅಂದರೆ ಇವ್ರು ಹೇಳ್ಕೊತಾ ಇರೋದು, ನನ್ನ ಜಾಗ ತೊಗೊಂಡಾಗ ಇವ್ರಿಗೊಂದು ಕನ್ಫ್ಯೂಷನ್ ಆಗುತ್ತೆ, ಓ ಇಲ್ಲ ಅರವತ್ತಡಿ ಇತ್ತು ಏನೋ ಮಾಡ್ತಾರೆ ಅಂತೇಳಿ ಇವ್ರು ಕನ್ಫ್ಯೂಷನ್ ಆಗಬಾರ್ದು ಅಂತೇಳಿ ಅವ್ರುಗಳ್ನೇ ನಾನು ಬಂದು ಕೇಳಿದಾಗ ನಾನೇನು ಮಾಡ್ತೀನಿ, ಸ್ಟ್ರೈಟಾಗಿ ಬಿಟ್ಬಿಡ್ತೀನಿ. ಏನೋ ಆಮೇಲೆ ನಮ್ಮ ಜಾಗ ಸಿ ನನ್ನ ಪೊಸಿಷನಲ್ಲಿ ನಾನು ತೊಗೊಂಡು ಇನ್ನು ಮಿಕ್ಕಿದ ಸಣ್ಣ ಪುಟ್ಟ ಹೋದರೆ ಆಮೇಲೆ ಮಾಡ್ಕೊಳ್ಳೋಣ ಅಂತ ಒಂದು ನಂಬಿಕೆ ನನ್ನ ಮೇಲೆ, ನನ್ನ ನಂಬಿಕೆಗೆ. ಇಲ್ಲ ನನ್ನ ಜಾಗದಲ್ಲಿ ನಾನು ಯಾವತ್ತೂ ಇಲ್ಲಿ ನನ್ನ ಜಾಗದಲ್ಲಿ ಏನು ಇಲ್ಲದೇ ಏನಿಲ್ಲ, ನನ್ನ ಪೊಸಿಷನಲ್ಲಿ ನಾನು ಇದ್ದೀನಿ ಸರ್. ಬಟ್ ಏನಂದರೆ ಕೆಲವರು ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಏನು ಮಾಡ್ತಾಯಿದ್ದಾರೆ ಇವ್ರುಗಳು ವಿನಾಕಾರಣ ಡಿಸ್ಟರ್ಬ್ ಮಾಡ್ತಾಯಿದ್ದಾರೆ.
ಸರ್, ಈಗ ಇಲ್ಲಿನ ಏನು ಲೋಕಲ್ ರೆಸಿಡೆನ್ಸ್ ಭಯ ಏನು ಅಂತಂದ್ರೆ ಅವರು ಬಾಗಿಲುಗಳಿಗೇನೆ ಕಾಂಪೌಂಡ್ ಬಂದ್ಬಿಡುತ್ತೆ ಅನ್ನೋಂಥದ್ದು ಭಯ ಅವ್ರು ಕೇಳ್ತಾ ಇರೋಂಥದ್ದು.
ಇಲ್ಲ, ಆ ಥರ ಆ ಥರ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ಸರ್ವೆ ನಂಬರ್ ಎಂಬತ್ತರಲ್ಲಿ ರಾಜಕಾಲುವೆ ಪಿಲ್ಗಾಲುವೆ ಇದೆ, not A ರಾಜಕಾಲುವೆ. ಆ ಕಡೆಯಿಂದ ಬರೋ ನೀರೆಲ್ಲ ಇಲ್ಲೇ ಹೋಗಬೇಕು. ಇಲ್ಲೇ ಹೋಗ್ತಿರೋದ್ರಿಂದ ಯಾಕೆ ಎಲ್ಲ ಮನೆಗಳವರೆಗೂ ತೊಂದರೆ ಆಗ್ತಿಲ್ವಾ ಕೇಳಿ. ಹಿಂಗೆ ಮುಚ್ಚಾಕಿರೋದು ನಾನು ಆಯ್ತು, ಈ ಕಂಪ್ನಿ ಇದೆ, ಇಲ್ಲಿ ಮುಚ್ಚಾಕಿರೋದು ಯಾರು? ಪಿಲ್ಗಾಲುವೆ ನಾನಾ? ಎಲ್ಲರೂ ಪಬ್ಲಿಕ್ಕೇ ಹೇಳ್ತಾರೆ ಹೌದು ಇಲ್ಲಿ ಕಾಲುವೆ ಇದೆ ಮುಚ್ಚಾಕ್ಬಿಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಈಗ ಹೆಂಗೆ ಒಗ್ಗಟ್ಟಲ್ಲಿ ಕೇಳ್ತಾ ಇದ್ದಾರಲ್ಲ, ನಾನು ನಿಮ್ಮ ಜೊತೆ ಜೊತೆಲಿರ್ತೀನಿ. ಸರ್ಕಾರದಿಂದ ಯಾವ ರೀತಿ ತೆರವುಗೊಳಿಸ್ಬೇಕು ತೆರವುಗೊಳಿಸ್ಬಿಟ್ಟು ಜೊತೆಲಿರೋಣ. ಆಮೇಲೆ ಸಾಲ್ದಿದ್ದಕ್ಕೆ ಓನರ್ ಮಾಡಿರೋ ಫ್ರಾಡ್ ಇನ್ನೊಂದೇನು ಅಂತ ಹೇಳಿದ್ರೆ, ಸರ್ವೆ ನಂಬರ್ ಎಂಬತ್ತು ಬಿಟ್ಬಿಟ್ಟು ಸರ್ವೆ ಎಪ್ಪತ್ತೆರಡು ಬಿಟ್ಟು ಎಂಬತ್ತೊಂದು ಬಾರ್ ಒಂದರಲ್ಲೂ ಲೆವೆಟ್ ಮಾಡಿಬಿಟ್ಟು ಉಜ್ಬಿಟ್ಟಿದ್ದಾನೆ. ಇಲ್ಲೊಂದೇ ಅಲ್ಲ, ಯಾಕೆ ಇದನ್ನು ಯಾಕಂದರೆ ನಾಳೆ ದಿವಸ ಬೇರೆಯವರು ಪ್ರಶ್ನೆ ಮಾಡ್ಬೋದು. ಒಂದು ಇನ್ನೊಂದು ಹೇಳ್ತೀನಿ, ಸರ್ವೆ ನಂಬರು ತೊಂಬತ್ನಾಲ್ಕು ಬಾರ್ ಒಂದು ಎರಡು ಒಂದಿದೆ ಸರ್ವೆ ನಂಬರು, ಇದೇ ಹರಪನಹಳ್ಳಿಗೆ ಸಂಬಂಧಪಟ್ಟಿದ್ದೆ. ಅದರಲ್ಲಿ ನೂರ ಹದಿನೈದು ಇದೇ ನಂದ ಕಿಶೋರು ನೂರ ಹದಿನೈದಲ್ಲಿ ಲೆವೆಟ್ ಮಾಡ್ತಾನೆ ಸರ್ವೆ, ಅದನ್ನು ಮಾಡೋದು ನೂರ ಹದಿನೈದರಲ್ಲಿ ಮಾತ್ರ. ಆದರೆ ನಾನು ತೊಂಬತ್ನಾಲ್ಕು ಸೇರಿಸ್ಬಿಟ್ಟು ಲೆವೆಟ್ ಮಾಡಿ ಪಾಪ ಮಾರ್ಬಿಟ್ಟಿದ್ದಾರೆ. ಆದರೆ ಆ ಬಡವರೆಲ್ಲ ಬಂದು ಬಂದು ಒಬ್ಬರೋ ಇಬ್ಬರೋ ನಮ್ಮನ್ನು ಕೇಳ್ತಾರೆ, ನಾನು ಎಲ್ಲಿಂದ ತಂದ್ಕೊಡ್ಲಿ ಜಾಗನ? ಈಗ ಲೆವೆಟ್ ಮಾಡಬೇಕಾಯ್ತು ಯಾವುದ್ರಲ್ಲಿ? ನಾನು ಸುಳ್ಳು ಹೇಳಿದ್ರು ಸರ್ವೆ ರೆಕಾರ್ಡ್ ಸುಳ್ಳು ಹೇಳಲ್ಲ. ಅವ್ರು ಲೆವೆಟ್ ಮಾಡಬೇಕಾಯ್ತು ನೂರ ಹದಿನೈದರಲ್ಲಿ ಮಾತ್ರ, ತೊಂಬತ್ತೈದರಲ್ಲೂ ಮಾಡಿಬಿಟ್ಟಿದ್ದಾನೆ. ಸಾಲದಿದ್ದಕ್ಕೆ ನಂದು ಅಲ್ಲಿ ನಮ್ಮದು ಅದೇ ಪ್ರಾಪರ್ಟಿಲಿ ಮುಂದೆ ನಂದಿರೋದು ಎಂಬತ್ತೊಂಬತ್ತು, ನಕಾಶೆಯಲ್ಲಿ ರಸ್ತೆ ಇದೆ, ಇದರ ನಕಾಶೆಯಲ್ಲಿ ಇಲ್ಲಿ ಯಾವುದೂ ರಸ್ತೆ ಇಲ್ಲ. ಅದನ್ನೇ ತಂದು ಖರಾಬಿರೋ ಜಮೀನು ಅವ್ರದ್ದು ಆ ಕಡೆ ತೊಂಬತ್ತರಲ್ಲಿ ಅದನ್ನೇ ತಂದು ಈ ಕಡೆ ಹಾಕ್ಬಿಟ್ಟಿದ್ದಾರೆ. ಬಟ್ ಜನ ಏನು ಅಂದರೆ ನೋಡಪ್ಪ ಇಷ್ಟು ದಿವಸ ಇರಲಿಲ್ಲ ಈಗ ಮಾಡ್ತಿದ್ದಾರೆ ಏನಾಗುತ್ತೋ ಅಂತ ಗಾಬರಿ ಬೀಳೋದು ಸಹಸಾಧ್ಯ. ಹಂಗನ್ಬಿಟ್ಟು ನಾನು ಅನ್ಯಾಯ ಮಾಡ್ಕೊಂಡು ನನ್ನ ಜಾಗ ನಾನು ಬಿಡೋದಾದರೆ ಎಷ್ಟು ಮಾತ್ರ ನ್ಯಾಯ?
ನಂದು ನಂದು ಪ್ರಾಪರ್ಟಿ ನಂದು. ಈಗ ಅವ್ರದ್ದು ಒಂದೊಂದು ರೂಪಾಯಿ ಕೂಡಕ್ಕೆ ಹೆಂಗೆ ಅವರು ಬಂಡವಾಳ ಹಾಕಿರ್ತಾರೋ ನಮ್ಮದು ಅಷ್ಟೇ. ನಾವು ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಕೂಡೋಕೆ ಅಲ್ವಾ ಯಾರೇ ಆಗಲಿ ತೊಗೋಬೇಕಂದ್ರೆ.
ಸರಿ, ಈಗ ಈ ದಾರಿ ಕಂಟಿನ್ಯೂ ಆದಾಗ ಅಂದ್ರೆ ಹಿಂದ್ಗಡೆಗೂ ನಿಮ್ದಿದೆ ಲ್ಯಾಂಡ್ ಅಂತ ಹೇಳ್ತಿದ್ವಿ, ಹಂಗಾದ್ರೆ ಈ local ರೆಸಿಡೆನ್ಸಸ್ಗೆ ಏನು ತೊಂದರೆ ಆಗಲ್ಲ,
ಹೌದು sir, simple sir. ಸರ್ ಈಗ ನಂದು ಪ್ರಾಪರ್ಟಿ ಹಿಂದ್ಗಡೆ ಇದೆ, ಸರ್ವೆ ನಂಬರಲ್ಲೇ ಇದೆ, ಆಯಿತಾ? ಈಗ ಅದನ್ನು ನಾನು ಇಲ್ಲಿ ಕ್ಲೋಸ್ ಮಾಡಿಕೊಂಡ್ರೆ ನಾನು ಎಲ್ಲಿಂದ ಹೋಗಲಿ ಎಲ್ಲಿಂದ ಹೋಗಲಿ ಅದನ್ನು ಅರ್ಥ ಮಾಡ್ಕೋಬೇಕಲ್ವಾ? ಸಮಥಿಂಗ್ ನಿನ್ನೆ ಏನು ನಡೀತು ಅಂತ ಹೇಳಿ ಬೇಕಾದ್ರೆ ಚರ್ಚೆ ಮಾಡೋಣ, ಕೇಳೋಣ, ಕುತ್ಕೊಳ್ಳೋಣ, ಮಾತಾಡೋಣ, ಅದಲ್ಲ. ಬಟ್ ಏಕಾಏಕಿ ಸುಮ್ಮನೆ ವಿನಾಕಾರಣ ಬೇರೆಯವ್ರ ಹೆಸರು ಹೇಳೋದು, ಇದರಲ್ಲಿ ಯಾವ ರಾಜಕಾರಣಿ ವ್ಯಕ್ತಿಗಳು ಇಲ್ಲ. ಆದರೆ ಇವರು ಯಾರೋ ಮೋಸ್ಟ್ಲಿ ಮಾ ನಿನ್ನೆ ಕೊಟ್ಟಿರೋ ಸ್ಟೇಟ್ಮೆಂಟ್ ನೋಡಿದ್ರೆ ಅವ್ರಿಗೆ ಯಾರೋ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ, ಈ ಥರ ಅವ್ರ ಹೆಸ್ರು ಹೇಳು, ಇವ್ರ ಹೆಸ್ರು ಹೇಳು, ಇಂಥವ್ರ ಹೆಸ್ರು ಹೇಳು ಅಂತ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ ಅಂತ ನನಗೂ ಒಂದು ಅನಿಸುತ್ತೆ. ಅನಿಸುತ್ತೆ ಏನೋ ನಡೀತಾ ಇರ್ಬೋದು ಅದನ್ನೇ. ಯಾಕಂದರೆ ವಿನಾಕಾರಣ ಅವ್ರೇನ ಬಂದಿದ್ದಾರಾ, ಅವ್ರದ್ದು ಏನಾನ ನೋಡಿದಾರಾ, ಇಲ್ಲ ನಾನೇನ ಬಂದಿದ್ದೀನಾ? ಆಯ್ತು ಬಂದಿರ್ಬೋದು, ನಮ್ಮವರೇ ಬಂದಿದ್ದಾರೆ. ನಾನು ತಿರ್ಗಾ ಸುಳ್ಳು ಹೇಳ್ಬಾರ್ದು, ಹೌದು ನಿನ್ನೆ ಬಂದವ್ರು ನಮ್ಮವರಲ್ಲ ಅಂತ ಸುಳ್ಳು ಹೇಳ್ಬಾರ್ದು. ಆದರೆ ಏನು ನಡೀತು ಅಂತ ವಾಸ್ತವಾಂಶ ಗೊತ್ತಿಲ್ಲ. ಅದನ್ನ ಯಾಕೆ ವಿನಾಕಾರಣ ಇವ್ರ ಹೆಸರು ಎತ್ಕೊಳ್ಳೋದು, ಅವ್ರನ್ನ ಫೋಟೋ ತೋರಿಸು, ಅವ್ರ ಛೇದವಾದಿ ಮಾ ಅವ್ರನ್ನ ವಿನಾಕಾರಣ ಇದು ಮಾಡ್ದಂಗಲ್ವಾ? ಅವ್ರನ್ನೂ ಏನು ಏನು ಸಂಬಂಧ ಇದೆ?
ಅವ್ರಿಗೂ ಇದಕ್ಕೆ ಏನು ಸಂಬಂಧ ಇಲ್ಲ.
ಈಗ ಆಯಿತು, ರಾಜಕಾಲುವೆ ಪಿಲ್ಗಾಲುವೆ ಇದೆ, ಅದನ್ನು ಕ್ಲಿಯರ್ ಮಾಡಬೇಕಲ್ವಾ? ನನ್ನ ನನ್ನ ಜಮೀನಿಗೂ ಹೋಗೋಕ್ಕೆ ನನಗೆ ದಾರಿ ಬೇಕಲ್ವಾ? ಸರಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇವತ್ತು ಹಿಂಗೆ ಬಿಟ್ಟಿದ್ರೆ ನೋಡಿ, ಈಗ ಇದು ಎರಡನೇ ಸರಿ ಸರ್. ಒಂದು ಸರಿ ಸುಮಾರು ಲಕ್ಷ ಖರ್ಚು ಮಾಡಿ ಕಲ್ಕುಚ ಹಾಕಿದೆ, ಅದನ್ನು ಹೊಡೆದಾಕಿದ್ರು. ತಿರ್ಗಾ ಸ್ವಲ್ಪ ದಿವಸ ಆದಮೇಲೆ ನಾನು ವಿನಾಕಾರಣ ಇವ್ರಿಗೆ ಹೇಳ್ತಾನೆ ಇದೆ, ಯಾಕಂದರೆ ನಿಮ್ಗೆ ಗೊತ್ತಿಲ್ಲ, ಒಂದು ಐದಾರು ಲೋಟ್ ತಂದ್ಬಿಟ್ಟು ನನ್ನ ಪ್ರಾಪರ್ಟಿಲಿ ಏನೇನೋ ಡಸ್ಟು ಡಬ್ರೆಸ್ ಹೊಡೆದ್ಬಿಟ್ಟಿದ್ರು.
ಹ್ಞೂ
ತಿರ್ಗಾ ನಾನೇ ಟ್ಯಾಕ್ಟ್ರಿ ಮಾಡಿ ಖಾಲಿ ಮಾಡಿಸ್ಮೇಲೆ ಇನ್ನು ನನಗೆ ಶಕ್ತಿ ಇಲ್ಲ, ಏನೋ ಎಷ್ಟು ಸರಿ ಹಾಕಲಿ ಕಾಂಪೌಂಡು. ನಾನೇನು ಮಾಡ್ತೀನಿ, ಟ್ರಂಚ್ ಓಡಿಸ್ತೀನಿ.
ಹ್ಞೂ
ಆವಾಗಲೂ ಏಕ ಸ್ಟ್ರೈಟ್ ಇದನ್ನು ಒಂದು ಕಲ್ಕುಚ ಕಾಣಿಸಿಲ್ಲ ಸರ್.
ಈ ಸಲ ಏನು ಸರ್ವೆ ಮಾಡಿಬಿಟ್ಟು ಗ್ರೌಂಡ್
ಈ ಸತಿ ಸರ್, ಈ ಸತಿ ಇಷ್ಟೇ. ಪದೇ ಪದೇ ಇದನ್ನು ನಾವು ನಮ್ಮ ಮೇಲೆ ಹಾಕೊಂಡೋಗಿ ವಿನಾಕಾರಣ ಇಲ್ಲ, ನಾವು ಪಬ್ಲಿಕ್ ಪರಾನೇ. ಆದರೆ ನಂದೇನಿದೆ ನಾನು ತೊಗೊತೀನಿ, ಅವ್ರದ್ದೇನಿದೆ ಅವ್ರು ತೊಗೊಳ್ಳಿ. ಆದರೆ ವಿನಾಕಾರಣ ನಾನು ಹೇಳ್ತಾ ಇದ್ದೀನಿ, ಇದು ರಿಕ್ವೆಸ್ಟ್ ಇದು. ಯಾ ಸುಮ್ಮನೆ ಯಾರ್ಯಾರನೋ ಹೆಸ್ರುಗಳು ಹೇಳ್ಕೊಳ್ಳೋದು ಮಾಡೋದು ಇದು ತಪ್ಪಾಗುತ್ತೆ. ನಾಳೆ ನಾನು ನಾನು ಇವಾಗ ನಾನು ಹೇಳ್ತಾ ಇದ್ದೀನಲ್ಲ ಸರ್, ಇವತ್ತು ಇನ್ನೊಂದು ಸರಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನಾನು ಒರ್ಜಿನಲ್ ಇಟ್ಕೊಂಡು ಮಾತಾಡ್ತೀನಿ, ಇವ್ರ ಹತ್ರ ಅಲ್ಲ, ಆರ ವರುಣ್ ರೆಸಿಡೆನ್ಸಿದು ಜೆರಾಕ್ಸ್ ಇಟ್ಕೊಂಡು ಮಾತಾಡ್ತಿದ್ದಾರೆ. ನನ್ನ ಹತ್ರ ಜೆರಾಕ್ಸ್ ಅಲ್ಲ, ಇದೇ ವರುಣ್ ರೆಸಿಡೆನ್ಸಿ ನೋಡಿ, ಇದು ಒರ್ಜಿನಲ್ಸ್. ನಾನು ಜೆರಾಕ್ಸ್ ಇಟ್ಕೊಂಡು ಮಾತಾಡೋನಲ್ಲ, ಒರ್ಜಿನಲ್ಸ್ ಇಟ್ಕೊಂಡು ನಾನು ಮಾತಾಡೋನು. ಎಲ್ಲ ಪ್ರತಿಯೊಂದು ಕನ್ವರ್ಷನ್ಸ್ ಕಾಪಿನೂ ನನ್ನ ಹತ್ರ ಇದೆ. ಅವ್ನು ತೋರಿಸಿರೋದು ಇಷ್ಟೇ, ಸರ್ವೆ ನಂಬರ್ ಎಂಬತ್ತರಲ್ಲಿ ರಸ್ತೆ ಇದೆ ಅಂತ ತೋರಿಸಿದ್ದಾನೆ. ಸರ್ವೆ ನಂಬರ್ ಎಂಬತ್ತು ಎಲ್ಲಿ ಬರ್ತದೋ ಅಲ್ಲಿ ಮೆಜರ್ಮೆಂಟ್ ಮಾಡೋಣ, ಅದರಲ್ಲೇ ರಸ್ತೆ ಇದೆ ತೊಗೊಳ್ಳಿ ಸರ್. ನಾನು ಹೇಳೋದಿಷ್ಟೇ, ಸರ್ವೆ ನಂಬರ್ ಎಂಬತ್ತು ಬಂದು ಎಲ್ಲಿಗೆ ನಿಂತ್ಕೋತದ, ಇದು ಅವ್ರದ್ದೇ.
ಅಲ್ಲ, ಈಗ ಈಗಿರುವಂಥ ಎಕ್ಸಿಸ್ಟಿಂಗ್ ಅಂದ್ರೆ ಈಗಿರೋ.
ಇರುವಂತಹ ರಸ್ತೆ
ಅಲ್ಲ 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 ಈಗಿರೋ ರಸ್ತೆಗೆ ಬರಲ್ಲ. ಏನು ಈ ಕನ್ವರ್ಷನಲ್ಲಿ ಏನು ಮಾಡ್ಕೊಂಡಿದ್ದಾರೆ, ಈ ಲೇಔಟಲ್ಲಿ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ಪ್ಲ್ಯಾನ್ ಅಂದರೆ it's not a towning township planning ಅಲ್ಲ, ಅದು ಕನ್ವರ್ಷನ್ ಆಗಿದೆ. ಕನ್ವರ್ಷನ್ ಮೇಲೆ ಮಾಮೂಲಿ ಇವರೇ ಒಂದು ಸ್ಕೆಚ್ ಮಾಡಿಸ್ಬಿಟ್ಟು ದಾರಿ ಅಂತ ತೋ ತೋರಿಸ್ಕೊಂಡು ತೋರಿಸ್ಕೊಂಡು ಅದನ್ನು ದಾರಿ ತೋರಿಸ್ಕೊಂಡಿದ್ದಾರೆ ಅಷ್ಟೇ. ಈ ಎಂಬತ್ತರಲ್ಲಿ ರಸ್ತೆ ಇದ್ದರೆ ಅವ್ರದ್ದೇ ಸರ್. ಸರ್ ಈಗ ಸರ್ವೆ ಮಾಡಿಸೋಣ, ಎಂಬತ್ತು ಒಂದು ವೇಳೆ ಸರ್ ಅಲ್ಲಿಗೆ ಬಂದರೆ ಅವ್ರದ್ದೇ, ಇಲ್ಲಿಗೆ ಬಂದರೂ ಅವ್ರದ್ದೇ. ರಸ್ತೆ ಆಗಬೇಕಾಗಿದ್ದು ಎಂಬತ್ತರಲ್ಲಿ ಎಪ್ಪತ್ತೆರಡು ಬಾರ್ ಒಂದರಲ್ಲಿ ಅಷ್ಟೇ ರಸ್ತೆ ಇರೋದು. ಎಪ್ಪತ್ತರಲ್ಲಿ ಇಲ್ಲ, ಎಪ್ಪತ್ತೊಂದು ಬಾರ್ ಒಂದರಲ್ಲಿ ರಸ್ತೆ ಇಲ್ಲ, ಯಾವ ನಕಾಶೆನೂ ರಸ್ತೆ ಇಲ್ಲ. ಆದರೆ ಏಕ ಅಲ್ಲಿಂದ ಹಿಡಿದು ಮೇನ್ ರೋಡಿಂದ ಹಿಡಿದು ಕೆರೆವರೆಗೂ ಏಕ ಪಿಳ್ಗಾಲ್ವೆ ಇರೋದು ಸತ್ಯ. ನಕಾಶಲ್ಲೇ ಇದೆ, ನಕಾಶಲ್ಲಿ ಯಾರು ಮುಚ್ಚಕ್ಕಾಗಲ್ಲ, ನಾನು ಮುಚ್ಚಕ್ಕಾಗತ್ತಾ? ಆದರೆ ನನಗಿವಾಗ ಅಲ್ಲಿ ಸಮಸ್ಯೆ ಆಗ್ತಿದೆ, ಎಲ್ಲ ನೀರು ಬಂದು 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 ಇಲ್ಲಿ ಹೋಗ್ತಾ ಇರೋ ನೀರೆಲ್ಲ. ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಇದೆ, ಎಸ್ ಟಿ ಪಿ ಕೂಡ ಕೆರೆ ಇದಕ್ಕೆ ಬಿಟ್ಟಿದ್ದಾರೆ, ಮೋರಿಗೆ ಬಿಟ್ಟಿದ್ದಾರೆ.
ಬಿಟ್ಟಿದ್ದಾರೆ. ಇದು ಟೀಚರ್ಸ್ ಕಾಲೋನಿ, ಆಮೇಲೆ ಹರಪನಹಳ್ಳಿಯಿಂದ ಫುಲ್ ಎಲ್ಲ ಇಲ್ಲೇ ಬಿಟ್ಟಿದ್ದಾರೆ, ಆ
ಹೇಳಿ ಸರ್, ಈಗ ಹಂಗನ್ಬಿಟ್ಟು
ಒಂದು ನಿಮಿಷ.
ಮೋರಿಗೆ ಬಿಟ್ಟಿದ್ದಾರೆ,
ಎಲ್ಲ ಗಬ್ಬನು ತೊಗೊಬಂದ್ಬಿಟ್ಟು ನನ್ನ ಪ್ರಾಪರ್ಟಿಲಿ ಬಿಟ್ಕೊಳ್ಳ, ಇಲ್ಲ ಕೆರೆ ಒಳಗೆ ಬಿಡಿಸ್ಲಾ?
ಹಾಂ ಮೋರಿಗೆ ಬಿಟ್ಟಿದ್ದಾರೆ.
ಎಲ್ಲ ಎಸ್ ಟಿ ಪಿ ಮನೆ ಡ್ರೈನೇಜ್ ವಾಟರ್ಸು ನೋಡಿ. ಈ ಆಯಿತು ಸರ್, ಮನೆಗಳವ್ರನ್ನ ನಾನು ಮಾತಾಡಬಾರ್ದು, ಒಂದು ಎಕ್ಸಾಮ್ಷನ್ ಅನ್ಕೊಳ್ಳೋಣ. ಈ ದೊಡ್ಡ ದೊಡ್ಡವರೆಲ್ಲ ಎಲ್ಲಿ ಬಿಡ್ತಿದ್ದಾರೆ? ಈ ದೊಡ್ಡ ದೊಡ್ಡವರೆಲ್ಲ ಎಲ್ಲಿ ಬಿಡ್ತಿದ್ದಾರೆ? ಈ ದೊಡ್ಡವರೆಲ್ಲ ಬಿಡ್ತಿರೋದು ಎಲ್ಲಿಗೆ? ಪಿಳ್ಗಾಲ್ವೆ ಒಳಗೆ. ಏನು ಸ್ಯಾನಿಟ್ರಿ ಬಿಡ್ತಾರೆ, ವೇಸ್ಟ್ ಬಿಡ್ತಾರೆ, ಎಲ್ಲ ಬಿಡ್ತಾರೆ. ಇವ್ರನ್ನ ಯಾರೂ ಪ್ರಶ್ನೆ ಮಾಡಲ್ಲ. ಅವ್ರು ಎಲ್ಲಿ ಗೊತ್ತಲ್ಲ, ಅವ್ರು ಬ್ಲ್ಯಾಕ್ ಆ್ಯಂಡ್ ಶಿಪ್ ಎಲ್ಲಿ ಕುತ್ಕೋಬೇಕೋ ಅಲ್ಲಿ ಕುತ್ಕೋತಾರೆ. ಎಲ್ಲೆಲ್ಲಿ ಪಾಪ ಯಾ ಜಮ ಜನನ ಯಾವ ರೀತಿ ಬಳಸ್ಕೋತಾರೆ ಅಂತ ಹೇಳಿದ್ರೆ ನೆನ್ನೆನೇ ಸಾಕ್ಷಿ. ನಾನು ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಇದರಲ್ಲಿ ನಾನು ಇಲ್ಲಿ ಯಾರನ್ನೂ ಡಿಫೆಂಡ್ ಮಾಡ್ಕೊತಾ ಇಲ್ಲ. ನನ್ನ ಸತ್ಯ ಏನೋ ರೆಕಾರ್ಡು, ನಾನು ಡಿಫೆಂಡ್ ಮಾಡ್ಕೊತಾ ಇರೋದು ಒಂದೇ. ನನ್ನ ಏನು ರೆಕಾರ್ಡ್ ಇದೆ ನಾನು ಡಿಫೆಂಡ್ ಮಾಡ್ಕೋತೀನಿ, ಅವ್ರು ಏನು ರೆಕಾರ್ಡ್ ಇದೆ ಅವ್ರು ಡಿಫೆಂಡ್ ಮಾಡ್ಕೊಳ್ಳಿ. ಅಷ್ಟನ್ನು ಹೇಳಿ ನನ್ನ ಮಾತು ನಾನು ಮುಗಿಸ್ತಾ ಇದ್ದೀನಿ. ಇದರಲ್ಲಿ ಜಾನ್ವಿ ಇನ್ನೊಂದು ಹೇಳ್ತೀನಿ, ನಾವೊಬ್ಬ ಸ್ಥಳೀಕನಾಗಿ ಮುಖಂಡನಾಗಿ ಅಲ್ಲ, ಅವ್ರಿಗೂ ಏನು ನ್ಯಾಯ ಕೊಡಿಸ್ಬೇಕೋ ನಾವು ಜೊತೆಲಿದ್ದು ನ್ಯಾಯ ಕೊಡಿಸ್ತೀನಿ. ನಂಬಬೇಕಾಗತ್ತೆ. ನಂಬದೆ ನಂಬಿಕೆ ಇಲ್ಲ ಅಂದಿದ್ದರೆ ಇವ್ರು ಇಷ್ಟು ದಿವಸ ಇಲ್ಲಿ ಓಡಾಡೋಕ್ಕೆ ಆಗ್ತಾ ಇರಲಿಲ್ಲ. ಅದನ್ನು ಅವ್ರ ಮುಂದೆನೇ ಹೇಳ್ತಾ ಇದ್ದೀನಿ. ಏನಿದೆ ಬೇಕಾದ್ರೆ ನಾವು ಕೂತ್ಕೊಂಡು ಅದು ಪಂಚಾಯತಿ ಅವ್ರು ನಿನ್ನೆ ಅವ್ರು ಮೋಸ್ಟ್ಲಿ ಪಂಚಾಯತಿ ಅವ್ರಿಗೆ ಇನ್ನೂ ಯಾರ್ಯಾರಿಗೋ ಕೊಟ್ಟಿದ್ದಾರೆ, ಅವ್ರ ಮುಖಾಂತರನೇ, ಇಲ್ಲ ತಹಸೀಲ್ದಾರ್ ಮುಖಾಂತರನೋ, ಇಲ್ಲ ಸರ್ವೆ ಅವ್ರ ಮುಖಾಂತರನೋ, ಇಲ್ಲ ಅಂದರೆ ಪಂಚಾಯತಿ ಅವ್ರ ಮುಖಾಂತರನೋ ನಾವು ಇದನ್ನು ಅಳ್ಸೋಣ. ಆದರೆ ವಿನಾಕಾರಣ ನಿನ್ನೆ ಏನು ನೀವು ಹೆಸರು ಹೇಳಿದ್ದೀರಾ ಅದು ತಪ್ಪು. ನಾನು ಪಬ್ಲಿಕ್ ಮುಂದೆನೇ ಹೇಳ್ತಾ ಇದ್ದೀನಿ. ನೀವು ವಿನಾಕಾರಣ ನಿಮ್ಮ ಸೇಫ್ಟಿ ಮಾಡ್ಕೊಳಕ್ಕೆ ಪ್ಯಾನಿಕ್ ಆಗೋದು ನಿಜ, ಹಂಗನ್ಬಿಟ್ಟು ಅವ್ರ ಹೆಸರು ಹೇಳ್ದಿರೋದನ್ನ ತಪ್ಪು, ಅದು ನಿಮ್ಮ ಬಾಯಲ್ಲೇ ನೀವು ಹೇಳಬೇಕು. ಅವತ್ತೇನೋ ಒಂದು ಬಗೆ ಈಗ ಅವ್ರು ನೀವು ನೀವು ಅವ್ರನ್ನ ನೀವು ತಪ್ಪಿತಸ್ಥರು ಮಾಡಿಬಿಟ್ಟು ಇವಾಗ ಹೆಂಗೆ ಹೋಗಿ ನಾವು ನ್ಯಾಯ ಕೇಳಿ ಹೆಂಗೆ ಹೋಗಿ ನ್ಯಾಯ ಮಾತಾಡೋಕ್ಕಾಗತ್ತೆ? ಈಗ ನನ್ನ ನೀವು ಸರಿಗಿಲ್ಲ ಅಂತ ಅಂದ್ಬಿಟ್ರಿ, ಇವಾಗ ತಿರ್ಗಾ ಇವಾಗ ನನ್ನ ಮನ್ಸು ಹೆಂಗೆ ಒಪ್ಕೊಳ್ಳುತ್ತೆ ನಿಮ್ಗೆ ಸಹಾಯ ಮಾಡಬೇಕು ಅಂತೇಳಿ? ಈಗ ನನಗಿದೆ ಆಯಿತು, ಎಲ್ಲೋ ಒಬ್ರು ಹೆಸರು ಹೇಳಿದಾಗ ಅವ್ರು ಯಾವ ರೀತಿ ಇವಾಗ ಸಹಾಯ ಮಾಡು ಅಂತ ಹೇಳಿದ್ರೆ ಇವಾಗ ನಾವು ನನ್ನ ಕಾಲು ನಾನು ಕಾಲು ಕೈ ಕಟ್ ಕಟ್ ಕಟ್ಟಬೇಕು ಜನಗಳಿಗೋಸ್ಕರ. ಈಗ ಏನೋ ಆಗೋಗ್ಬಿಟ್ಟಿದೆ, ತಪ್ಪಾಗೋಗ್ಬಿಟ್ಟಿದೆ, ದಯವಿಟ್ಟು ಮನ್ ಯಾರಿಗೂ ಎಲ್ಲ ನೀವೆಲ್ಲ ಹೆಂಗೆ ಮನುಷ್ಯ, ನಾನು ಮನುಷ್ಯ. ಆಗ ನನ್ನ ಬೈದರೆ ನಿಮ್ಗೆ ಖುಷಿ, ನಿಮ್ಮ ಬೈದರೆ ನನಗೆ ದುಃಖ ಅಲ್ವಾ? ನಿಮ್ಮನ್ನು ಆದರೂ ಅಂದರೂ ನನಗೆ ದುಃಖ ಆಗುತ್ತೆ, ನನ್ನಂದ್ರೂ ನೀವು ದುಃಖ ಪಡಬೇಕು. ಅವಾಗಲೇ ನನಗೂ ಒಂದು ಸಿಂಪತಿ ಬರೋದು. ಈಗ ವಿನಾಕಾರಣ ನಿನ್ನೆ ಅವ್ರನ್ನ ತೇಜೋವಧೆ ಮಾಡಿಬಿಟ್ಟು ಇವಾಗ ನನಗೆ ನ್ಯಾಯ ಕೊಡಿಸಿ ಅಂತ ಹೇಳಿದ್ರೆ ಎಲ್ಲೋ ಇದ್ದವ್ರನ್ನ ಹೇಗೆ ನ್ಯಾಯ ಕೊಡ್ಸೋಕ್ಕಾಗುತ್ತೆ? ಹೆಂಗೆ ಕೇಳ್ಬೋದು ಸರ್ ಈಗ ನೀವು ಹೇಳಿ?
ಕೇಳೋಕ್ಕಾಗುತ್ತಾ? ಆದರೂ ನಾನು ಜ ಜನಗಳ ಪರವಾಗಿ ಅವರೂ ಇದ್ದಾರೆ. ಯಾರಾದರೂ ಕೂಡ ನೀವು ಅವ್ರ ಹೆಸ್ರುಗಳು ಕೆಲವ್ರು ಯಾರ್ಯಾರ್ದೋ ಹೆಸರು ಹೇಳ್ಬಿಟ್ಟಿದ್ದೀರಾ, ಅವರುಗಳು ಕೂಡ ಜನಗಳು ಪರವಾಗಿದ್ದಾರೆ. ನಿಂತ್ಕೊಂಡು ಹೇಳೋರು ಬೇಕಾಗಿತ್ತು. ಅವ್ರಿಗೆ ಮಂದಟ್ಟು ಮಾಡಿಬಿಟ್ಟು ನೀವು ಮಂದಟ್ಟು ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಇಲ್ಲಿ ಆಗಿರೋದು ನಿಮ್ಗಳಿಗೂ ಮೋಸನೇ. ಆಗಿರೋದು ಮೋಸ ಯಾರಿಂದ? ವರುಣ್ ರೆಸಿಡೆನ್ಸಿ ಕಿಶೋರ್ ಕುಮಾರಿಂದ. ಅದಂತೂ ಘಂಟಾಘೋಷವಾಗಿ ಹೇಳ್ತೀನಿ ನಾನು, ಹೇಳಿ ನನ್ನ ಮಾತು ಮುಗಿಸ್ತೀನಿ ಸರ್.